ಅರ್ಥಶಾಸ್ತ್ರ ವಿಷಯದ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಿಸಿದಂತೆ ಹಿಂದಿನ ಕ್ಲಾಸಲ್ಲಿ ಕೂಡ ನಾವು ಕ್ವಶನ್ ಪೇಪರ್ ಆಗಿರ್ಬೋದು ಅಥವಾ ಸಿಲೆಬಸ್ ಆಗಿರ್ಬೋದು, ಸೊ ಹೀಗೆ ಕೆಲವು ವಿಷಯಗಳ ಬಗ್ಗೆ ನಾವು ಡಿಸ್ಕಷನ್ ಮಾಡಿದ್ವಿ. ಸೊ ಇಲ್ಲಿ ಕೂಡ ಸೂಕ್ಷ್ಮ ಅರ್ಥಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಫಸ್ಟ್ ಪೇಪರ್ ಸಿಲೆಬಸ್ ಇದು. ಸೊ ಇಲ್ಲಿ ಒಂದು ಬೇಡಿಕೆಯ ವಿಶ್ಲೇಷಣೆ ಅಂಥೇಳಿ ಒಂದು ಕಾನ್ಸೆಪ್ಟ್ ಇದೆ. ಸೊ ಆಲ್ಮೋಸ್ಟ್ Economics ಲ್ಲಿ ಬೇಡಿಕೆ ಅನ್ನೋದು ಬಹಳ ವಿಶೇಷವಾಗಿರುವಂಥ ಕಾನ್ಸೆಪ್ಟ್ ಇದು. ಸ್ಪೆಷಲಿ ಮೈಕ್ರೋ Economics ಲ್ಲಿ ಅದರದೇ ಆದ ಒಂದು ಮಹತ್ವದ ಪಾತ್ರವನ್ನು ಅದು ಹೊಂದಿದೆ. ಹಾಗಾದರೆ ಬೇಡಿಕೆಯ ಸಿದ್ಧಾಂತಗಳ ಬಗ್ಗೆ ನಾವು ಆಮೇಲೆ ನೋಡೋಣ. ಸೊ ಈಗ ಬೇಡಿಕೆಯ ವಿಶ್ಲೇಷಣೆಗೆ ಸಂಬಂಧಪಟ್ಟಂತೆ ಮೊದಲಿಗೆ ಬೇಡಿಕೆ ಅಂದರೆ ಏನು, ಅದರ ಅರ್ಥವನ್ನು ತಿಳ್ಕೊಂಡು ಅದಕ್ಕೆ ಸಂಬಂಧಪಟ್ಟಂಥ ಏನು ಬೇಡಿಕೆ ಬಿಂಬಕ್ಕಾಗಿರ್ಬೋದು, ಬೇಡಿಕೆಯ ಮಹತ್ವ, ಬೇಡಿಕೆಯ ನಿಯಮ, ಸೊ ಇವುಗಳ ಬಗ್ಗೆ ಬೇಸಿಕ್ಕಾಗಿ ಮೊದಲು ನಾವು ಡಿಸ್ಕಷನ್ ಮಾಡೋಣ. ಇದಾದಮೇಲೆ ಸಪ್ರೇಟಾಗಿ ಬೇಡಿಕೆ ನಿಯಮಗಳೇನು ಹೇಳ್ತವೆ, ಸೊ ಅವುಗಳಿಗೆ ಸಂಬಂಧಪಟ್ಟಂಥ ಇನ್ನೂ ಹಲವಾರು ವಿಷಯಗಳಿಗೆ ಸಂಬಂಧಪಟ್ಟಂಗೆ ಆ ಬೇಡಿಕೆ ಕಾನ್ಸೆಪ್ಟ್ ನಮಗೆ ಭಾಳ ಹೆಲ್ಪ್ ಆಗತ್ತೆ. ಸೊ ಅದನ್ನು ಆಮೇಲೆ ನೋಡೋಣ, ಡಿಸ್ಕಷನ್ ಮಾಡೋಣ. ಈಗ ಮೊದಲಿಗೆ ನೋಡೋದಾದ್ರೆ ಬೇಡಿಕೆ ವಿಶ್ಲೇಷಣೆ, ಬೇಡಿಕೆಯ ವಿಶ್ಲೇಷಣೆ, Demand Analysis ಅಂತೇಳಿ ಒಂದು ಕಾನ್ಸೆಪ್ಟ್ ಇದು. ಇದು ಮೊದಲಿಗೆ ಇದನ್ನು ನಾವು ಅರ್ಥ ಅಂದರೆ ಏನು ಅಂತ ನೋಡಿದಾಗ, ನಿರ್ದಿಷ್ಟ ಅವಧಿ ಮತ್ತು ಬೆಲೆಯಲ್ಲಿ ಅನುಭೋಗಿ ಕೊಂಡುಕೊಳ್ಳುವ ಸರಕಿನ ಪ್ರಮಾಣಕ್ಕೆ ನಾವೇನು ಕರಿತೀವಿ, ಬೇಡಿಕೆ ಅಂತ ಕರಿತೀವಿ. ಹಾಗಾದರೆ ನಿಜವಾಗ್ಲೂ ಬೇಡಿಕೆ ಅಂದರೆ ಒಂದು ಸರಕಿಗೆ ಬೇಡಿಕೆ ಉಂಟಾಗಬೇಕಾದ್ರೆ ಎರಡನೇ ಪಾಯಿಂಟ್ ಇದೆ ನೋಡಿ, ಅನುಭೋಗಿಗೆ ಸರಕುಗಳನ್ನು ಕೊಂಡುಕೊಳ್ಳುವ ಶಕ್ತಿ, ಸಾಮರ್ಥ್ಯ ಮತ್ತು ಇಚ್ಛೆ ಇದ್ದಾಗ ಮಾತ್ರ ಒಂದು ಸರಕಿಗೆ ಏನಾಗತ್ತೆ, ಬೇಡಿಕೆ ಅಂತ ಅದು ಹುಟ್ಕೊಳ್ಳುತ್ತೆ. ಇದರಲ್ಲಿ ಯಾವುದಾದ್ರೂ ಒಂದಿರಲಿಲ್ಲ ಅಂತಂದರೆ ಆ ಸರಕಿಗೆ ಬೇಡಿಕೆ ಇದೆ ಅಥವಾ ಉಂಟಾಗತ್ತೆ ಅಂತ ಹೇಳಕ್ಕೆ ಸಾಧ್ಯ ಇಲ್ಲ. ಹೇಗಂತಂದರೆ ಕೆಲವು ವ್ಯಕ್ತಿಗಳು ನಾವು ಇಲ್ಲಿ ನೋಡಿ, ನಾವು ಸಿಲೆಬಸ್ಸನ್ನು ಸ್ಟಡಿ ಮಾಡೋ ಸಂದರ್ಭದೊಳಗೆ ಸ್ವಲ್ಪ ಡೆಪ್ತ್ ಆಗಿಯೇ ನಾವು ನೋಡ್ಕೊಂಡ್ಬಿಟ್ರೆ ನಮಗೆ ಮತ್ತಷ್ಟು ಕ್ಲಿಯರಾಗಿ ಇನ್ನೂ ಕನ್ಫ್ಯೂಷನ್ ಮತ್ತೆ ಉಳಿಯೋದಿಲ್ಲ. ಸೊ ಹಾಗಾಗಿ ಮೊದಲು ನೀವು ಇವತ್ತು ಬರೀ ಜಸ್ಟ್ ಬೇಡಿಕೆ ಅಂದರೆ ಏನು ಅನ್ನೋದೇ ಮೊದಲು ಕ್ಲಿಯರ್ ಆಗಲಿ ಕಾನ್ಸೆಪ್ಟ್ ಪೂರ್ತಿಯಾಗಿ. ಅಂದ್ರೆ ನಾವು ಒಂದು ಸರಕನ್ನು ತೆಗೆದುಕೊಳ್ತಾ ಇದ್ದೀವಿ ಅಂತಂದ್ರೆ ಆ ಸರಕಿಗೆ ನಾವು ಬೇಡಿಕೆಯನ್ನು ಒಡ್ತಾ ಇದ್ದೀವಿ ಅಂತ ಅರ್ಥ. ನಾವು ಸರಕನ್ನು ಕೊಂಡ್ಕೊಳ್ಳೋಕೆ ಹೋಗ್ತಾ ಇದ್ದೀವಿ ಅಂದರೆ ಅದಕ್ಕೆ ಬೇಡಿಕೆ ನಾವು ಮಾಡ್ತಾ ಇದ್ದೀವಿ ಅಂತ ಅರ್ಥ ಆಗುತ್ತೆ. ಹಾಗಾದರೆ ಅದಕ್ಕೆ ನಿಜವಾದ ಬೇಡಿಕೆ ಉಂಟಾಗಬೇಕಾದ್ರೆ, ಅರ್ಥಶಾಸ್ತ್ರದ ಪ್ರಕಾರ ನಿಜವಾದ ಬೇಡಿಕೆ ಉಂಟಾಗಬೇಕಾದ್ರೆ ಆ ಅನುಭೋಗಿ ಆ ಸರಕನ್ನು ಕೊಂಡುಕೊಳ್ಳುವಂಥ ಶಕ್ತಿ ಹೊಂದಿರಬೇಕು. ಹಾಗಾದ್ರೆ ಶಕ್ತಿ ಅಂದರೆ ಏನು ಇಲ್ಲಿ ಅಂತಂದ್ರೆ ಹಣ. ಶಕ್ತಿಗೆ ನಾವು ಹಣ ಅಂತಲೇ ಕನ್ಸಿಡರ್ ಮಾಡಬೇಕಾಗತ್ತೆ. ಹಾಗಾದ್ರೆ ಅದು ಎಷ್ಟು ಹಣ ಬೇಕಾಗತ್ತೆ ಅಷ್ಟು ಹಣವನ್ನು ಕೊಡುವಂಥ ಶಕ್ತಿ ಆತನತ ಇರಬೇಕಾಗತ್ತೆ, ಅಷ್ಟು ಹಣ ಇರಬೇಕು. ನೆಕ್ಸ್ಟು ಇದಷ್ಟೇ ಇದ್ರೆ ಸಾಲದು, ಆ ಸರಕನ್ನು ಕೊಂಡುಕೊಂಡಂದ್ರೆ ಅದನ್ನು ಅನುಭೋಗಿಸುವಂಥ ಸಾಮರ್ಥ್ಯ ಆ ಥರ ಇರಬೇಕು. ಈ ಕೆಲವೊಬ್ರು ಮಾಡ್ತಾರೆ, ಸರಕನ್ನು ಕೊಂಡ್ಕೊಳ್ತಾರೆ, ಆದರೆ ಅವರು ಅದನ್ನು ಬಳಸ್ಲಕ್ಕೆ ಆಗೋದಿಲ್ಲ. ಉದಾಹರಣೆಗೆ ಸಕ್ಕರೆಯನ್ನು ನಾವು ಕೊಂಡ್ಕೊಂಡು ಅದನ್ನು ನಾವು ಬಳಸದೆ ಅಥವಾ ನಮ್ಗೆ ಶುಗರ್ ಇದ್ದರೆ ಸೊ ಅದನ್ನು ನಾವು ಬಳಸಲಿಕ್ಕೆ ಆಗೋದಿಲ್ಲ. ಸೊ ಅವಾಗ ಅದು ನಾವು ಸಕ್ಕರೆಗೆ ನಿಜವಾದ ಬೇಡಿಕೆಯನ್ನು ಅರ್ಥಶಾಸ್ತ್ರದ ಪ್ರಕಾರ ನಾವು ಒಡ್ತೀವಿ ಅಂತ ಆಗೋದಿಲ್ಲ. ನೆಕ್ಸ್ಟು ಇಚ್ಛೆ ಅಂದ್ರೆ ಆಸೆ. ಆಸೆ ಇರಬೇಕು, ಆ ಸರಕನ್ನು ನಾವು ತೆಗೆದುಕೊಳ್ಬೇಕಂತ ಆಸೆ ಇರಬೇಕು ನಮ್ಮ ಹತ್ರ. ಸುಮ್ಮನೆ ಯಾರೋ ಹೇಳಿದಾರೆ ಅಂತ ತಿಳ್ಕೊಂಡು ಆ ಸರಕನ್ನು ನಾವು ತೆಗೆದುಕೊಳ್ಳೋದಲ್ಲ. ಹಾಗಾಗಿ ಒಂದು ಸರಕಿಗೆ ಬೇಡಿಕೆ ಅಂತ ಬರಬೇಕಾದ್ರೆ ಇಷ್ಟೆಲ್ಲ ಅಂಶಗಳನ್ನು ನಾವು ಕನ್ಸಿಡರ್ ಮಾಡಬೇಕಾಗತ್ತೆ. ಆ ಸರಕನ್ನು ಕೊಂಡುಕೊಳ್ಳುವ ಶಕ್ತಿ, ಅದನ್ನು ಅನುಭೋಗಿಸುವಂಥ ಸಾಮರ್ಥ್ಯ, ಆಮೇಲೆ ಅದನ್ನು ನಾವು ಬೇಕಂತನ್ನುವಂಥ ಒಂದು ಮನಸ್ಸು. ಸೊ ಇವೆಲ್ಲ ಇದ್ದಾಗ ಮಾತ್ರ ಆ ಒಂದು ಸರಕಿಗೆ ಪರಿಪೂರ್ಣವಾದ ಬೇಡಿಕೆಯನ್ನು ನಾವು ಒಡ್ತೀವಿ ಅಂತ ಅರ್ಥ. ಹಾಗಾಗಿ ಈ ಬೇಡಿಕೆಯ ಮಹತ್ವನ ನೆಕ್ಸ್ಟ್ ನಾವು ನೋಡೋಣ. ಸೊ ಮೊದಲಿಗೆ ಇದು ಬೇಡಿಕೆ ಅನ್ನೋ ಅಂದರೆ ಏನು ಅನ್ನೋದೇ ಮೊದಲು ಕ್ಲಿಯರ್ ಆಗಿ ನಮ್ಗೆ ಆಗಬೇಕಾಗುತ್ತೆ. ಯಾಕಂದರೆ ಭಾಳ ಸಲ ನಾವು ಭಾಳ ಶಾರ್ಟಾಗಿ ಹೇಳ್ತಾ ಇರ್ತೀವಿ ಬೇಡಿಕೆ ಅಂತಂದರೆ ನಿರ್ದಿಷ್ಟ ಅವಧಿ ಮತ್ತು ಬೆಲೆಯಲ್ಲಿ ಅನುಭವಿ ಕೊಂಡುಕೊಳ್ಳುವಂಥ ಸರಕುಗಳ ಒಂದು ಪ್ರಮಾಣ ಹಾಗೆ ಹೀಗೆ ಅಂತ ಹೇಳ್ತಾ ಇರ್ತೀವಿ. ಸೊ ಅದಕ್ಕಿಂತ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಬೇಡಿಕೆ ಅಂದ್ರೆ ಬೇರೆ ಒಂದು ವಿಶೇಷವಾದ ಅದಕ್ಕೊಂದು ಕೆಲವೊಂದು ಊಹೆಗಳು ಅಥವಾ ಒಂದು ನಿರ್ದಿಷ್ಟವಾದ ಒಂದು ವಿಧಾನ ಇದೆ. ಸೊ ಅದ್ರ ಪ್ರಕಾರನೇ ಅದಕ್ಕೆ ನಾವು ಬೇಡಿಕೆ ಅಂತ ಕರಿಬೇಕಾಗತ್ತೆ. ನಾವು ಹೋಗ್ತಾನೆ ಏನು ಒಂದು ಶೋರೂಮಲ್ಲಿ ಒಂದು ಕಾರ್ ಇದೆ, ಸೊ ಅದು ನಮಗೆ ಕಾರ್ ಬೇಕು ಅಂತ ಅಂದ್ಕೊಂಡ್ರೆ ನಾವು ಬೇಡಿಕೆ ಹೊಡೆದಂತ ಆಗೋದಿಲ್ಲ. ಆ ಬೇಡಿಕೆ ಅಂತ ಜಸ್ಟ್ ಅದು ಆಸೆ ಮಾತ್ರ ಆಗತ್ತೆ, ಎಸ್ ಆ ಕಾರ್ ನನಗೆ ಬೇಕು ಅಂತ ಅನ್ಬೋದು. ಆದರೆ ಆ ಕಾರನ್ನು ನಾವು ಕೊಂಡ್ಕೊಳ್ಳಿಕ್ಕೆ ನಮ್ಮ ಹತ್ರ ಹಣ ಇರಬೇಕು. ಹಣ ಇದ್ದು ಕೂಡ ಆ ಕಾರನ್ನ ಚಲಾಯಿಸಲಿಕ್ಕೆ ಬರ್ತಿರಬೇಕು ಅಂತ ಅರ್ಥ ಇದು. ಹಾಗಾದರೆ ಕಂಪ್ಲೀಟಾಗಿ ಕಾರನ್ನು ನಾನು ಪರ್ಚೇಸ್ ಮಾಡಬೇಕು ಅನ್ನೋ ಆಸೆ, ಅದನ್ನು ಕೊಂಡುಕೊಳ್ಳುವಂಥ ಹಣ ಪ್ಲಸ್ ಅದನ್ನು ಓಡಿಸುವಂಥ ಸಾಮರ್ಥ್ಯ, ಸೊ ಇವು ಮೂರು ಇರಬೇಕಾಗತ್ತೆ. ಅಂದಾಗ ಮಾತ್ರ ಆ ಕಾರಿಗೆ ನಾವು ಏನು ಮಾಡ್ದಂಗಾಯಿತು, ಬೇಡಿಕೆಯನ್ನು ಸೃಷ್ಟಿ ಮಾಡ್ದಂಗಾಯಿತು ಅಂತ ಅರ್ಥ. ಸೊ ಇವೆಲ್ಲವೂ ಕೂಡ ಅಷ್ಟು ಇಂಪಾರ್ಟೆಂಟ್ ಆಗತ್ತೆ. ಕ್ವಶನ್ಸ್ಗಳನ್ನು ಕೂಡ ಹೀಗೆ ಕೇಳ್ತಾರೆ. ಕ್ವಶನ್ಸ್ಗಳನ್ನ ಟ್ವಿಸ್ಟ್ ಮಾಡೋದು, ಇಲ್ಲಿ ಕೂಡ ಕ್ವಶನ್ ಟ್ವಿಸ್ಟ್ ಮಾಡಬಹುದು. ಒಂದು ಸರಕಿಗೆ ಬೇಡಿಕೆ ಉಂಟಾಗಬೇಕಾದ್ರೆ ಏನು ಅವಶ್ಯಕ ಅಂತ ಕ್ವಶನ್ ಕೇಳಬಹುದು, ತಳಕ ಆಪ್ಷನ್ ಕೊಡಬಹುದು. ಸೊ ಆಪ್ಷನ್ ಯಾವ ರೀತಿಯಾಗಿ ಕೊಡಬಹುದು ನಿಮಗೆ ಗೊತ್ತಿದೆ. ಕ್ವಶನನ್ನು ಇದೇ ಫಾರ್ಮೆಟಲ್ಲಿ ಕೇಳಬೇಕಂತಿಲ್ಲ. ಅಬ್ಜೆಕ್ಟ್ ಟೈಪ್ ಕ್ವಶನ್ಸನ್ನು ಎಲ್ಲಿ ಬೇಕಾದರೂ ಕೇಳ್ಬೋದು, ಯಾವ ರೀತಿ ಬೇಕಾದರೂ ಕ್ವಶನನ್ನು ಟ್ವಿಸ್ಟ್ ಮಾಡಿ ಕೇಳ್ಬೋದು. ನಮ್ಮ ಹತ್ರ ಏನಿರಬೇಕಂದ್ರೆ ಜಸ್ಟ್ ನಾವು ಬಾಹೇಟ್ ಮಾಡೋ ರೀತಿಯಲ್ಲಿ ಏನಾದರೂ ಕಾನ್ಸೆಪ್ಟ್ಗಳನ್ನ ನಾವು ನೆನಪಿಟ್ಕೊಳ್ಳೋದು ಅಥವಾ ಸ್ಟಡಿ ಮಾಡೋದು ಮಾಡಿದರೆ ನಮಗೆ ಎಕ್ಸಾಮಲ್ಲಿ ಏನೂ ಹೆಲ್ಪ್ ಆಗೋದಿಲ್ಲ.
ನಮ್ಮ ಹತ್ರ ಒಂದು ಕಾನ್ಸೆಪ್ಟ್ ಸಿಕ್ತಂತಂದರೆ ಆ ಕಾನ್ಸೆಪ್ಟ್ನ ಹಿಂದೆ ಮುಂದೆ ಎಲ್ಲ ಕಡೆನೂ ಕೂಡ ನಮ್ಮದೇ ಆದ ಹೊಸ ವಿಚಾರಗಳ ಮೂಲಕ ಏನು ಮಾಡಬೇಕಾಗತ್ತೆ, ಅದನ್ನ ಅರ್ಥ ಮಾಡ್ಕೊಳ್ಬೇಕಾಗತ್ತೆ ಮತ್ತು ಅದ್ರ ತಕ್ಕಂಗೆ ನಾವು ಅದನ್ನು ಡಿಸ್ಕ್ರೈಬ್ ಮಾಡಬೇಕು, ವಿವರಣೆಯನ್ನು ಕೊಡಲಿಕ್ಕೆ ನಾವು ಶಕ್ತರಾಗಬೇಕು. ಸೊ ಅಂದಾಗ ಮಾತ್ರ ಆ ಕಾನ್ಸೆಪ್ಟ್ ನಮಗೆ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಈಗ ಹೇಗೆ ಬೇಡಿಕೆ ಅಂದರೆ ಏನು ಅನ್ನೋದು ಇಷ್ಟೆಲ್ಲ ವಿಷಯಗಳನ್ನ ಒಳಗೊಂಡಿದೆ ಅಂದರೆ ಇದರ ಹಿಂದೆ ಮುಂದೆ ಯಾವ ರೀತಿಯಾಗಿ ಬೇಡಿಕೆ ಅಂದರೆ ಇನ್ನೂ ಬಹಳ ಮಹತ್ವ ಇದೆ. ಬೇಡಿಕೆ ಸಂಬಂಧಪಟ್ಟಂಗೆ ಬಹಳ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಇದು. ಇನ್ನು ಬುಕ್ಗಳಲ್ಲಿ ನೋಡೋದಾದರೆ ಬೇರೆ ಬೇರೆ ಬುಕ್ಗಳನ್ನು ನೀವು ತೆಗೆದು ನೋಡ್ರಿ, ಈ ಡಿಮ್ಯಾಂಡ್ ಫಂಕ್ಷನ್ ಸಂಬಂಧಪಟ್ಟಂಗೆ ಅವ್ರದ್ದೇ ಆದ ಕೆಲವೊಂದು ಡಿಫ್ರೆಂಟ್ ಡಿಫ್ರೆಂಟ್ ವಿಧಾನಗಳನ್ನ ಬಳಸಿದ್ದಾರೆ. ಆದರೆ ಒಟ್ಟಾರೆಯಾಗಿ ನಾವು ಕನ್ಫ್ಯೂಷನ್ ಮಾಡ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನಾವು ಬಹಳ ಬುಕ್ಗಳನ್ನ ಓದ್ಬಿಟ್ರೆ ನಮಗೆ ಕ್ಲಾರಿಟಿ ಸಿಗೋದೇನು, ಅಷ್ಟು ಬುಕ್ಗಳನ್ನ ಓದಿದ ಮೇಲೆ ನಮ್ಮದೇ ಆದ ಒಂದು ಡಿಸಿಷನ್ ಬರಬೇಕಾಗತ್ತೆ. ಎಸ್, ಬೇಡಿಕೆ ಅಂದರೆ ಇದೆ, ಕನ್ಫರ್ಮ್ ಇದು. ಇದ್ರ ಹೊರತುಪಡಿಸಿ ಎಲ್ಲರೂ ಒಂಥರ ಬರ್ತಾರೆ, ಎಲ್ಲರೂ ಒಂಥರ ನಾವು ಹೇಳ್ಕೊಳ್ಳಿಕ್ಕೆ ಆಗೋದಿಲ್ಲ. ಸೊ ಅದನ್ನೆಲ್ಲ ಪೂರ್ತಿಯಾಗಿ ನಾವು 2, 3, 4 ಬುಕ್ಗಳನ್ನ ಸ್ಟಡಿ ಮಾಡಿ ಫೈನಲ್ ಆಗಿ ನಾವೇನು ಹೇಳ್ತೀವಿ ಅಥವಾ ನಮಗೇನು ಕಂಪ್ಲೀಟಾಗಿ ಅರ್ಥ ಆಗಿದೆ ಅನ್ನೋದ್ರ ಮೇಲೇ ನಮಗದು ಪರೀಕ್ಷೆಯಲ್ಲಿ ಹೆಲ್ಪ್ ಆಗತ್ತೆ. ಸೊ ಅದು ಭಾಳ ಇಂಪಾರ್ಟೆಂಟ್ ಆಗತ್ತೆ. ನೆಕ್ಸ್ಟ್ ಮೂರನೇ ಪಾಯಿಂಟ್ ಇದೆ ನೋಡಿ, ಭಾಳ ಇಂಪಾರ್ಟೆಂಟ್ ಇರುವಂಥದ್ದು. ಸರಕಿಗೆ ಬೇಡಿಕೆ ಉಂಟಾಗಲು ಪ್ರಮುಖ ಕಾರಣ ಅಂತಂದರೆ ಅದರಲ್ಲಿರುವ ತುಷ್ಟಿಗುಣ. ಎಸ್, ಇದು ಭಾಳ ಇಂಪಾರ್ಟೆಂಟ್ ನೋಡಿ. ತುಷ್ಟಿಗುಣ ಅನ್ನೋ ಕಾನ್ಸೆಪ್ಟ್ ಬಗ್ಗೆ ನಾನು ಆಲ್ರೆಡಿ ಸ್ವಲ್ಪ ಅದ್ರ ಬಗ್ಗೆ ಡಿಸ್ಕಷನ್ ಮಾಡಿದ್ದೀನಿ. ಇನ್ನೂ ಕೂಡ ಡೆಪ್ತ್ ಆಗಿ ನಾನು ನೆಕ್ಸ್ಟ್ ಕ್ಲಾಸಲ್ಲಿ ಅದ್ರ ಬಗ್ಗೆ ಹೇಳ್ತೇನೆ. ತುಷ್ಟಿಗುಣ ಅಂತಂದರೆ ಇದು ಕಣ್ಣಿಗೆ ಕಾಣದೇ ಇರುವಂಥ ಒಂದು ಶಕ್ತಿ. ಆ ಶಕ್ತಿ ಎದ್ರೊಳಗಿರುತ್ತೆ? ಸರಕು ಮತ್ತು ಸೇವೆಗಳಲ್ಲಿ ಇರುತ್ತೆ. ಸಾಮಾನ್ಯವಾಗಿ ಅರ್ಥಶಾಸ್ತ್ರದಲ್ಲಿ ಸರಕು ಅಷ್ಟ ಶಬ್ದ ಬಳಕೆ ಮಾಡ್ತಾರೆ, ಸೇವೆಗಳಂದರೆ ಅದರೊಳಗೆ ಕನ್ಸಿಡರ್ ಆಗಿರುತ್ತೆ ಅಂತ ಅರ್ಥ. ಸರಕಷ್ಟೇ ಅವ್ರು ಶಬ್ದ ಬಳಕೆ ಮಾಡ್ತಾರೆ ಅರ್ಥಶಾಸ್ತ್ರದಲ್ಲಿ, ಅದರಲ್ಲಿ ಸೇವೆ ಕೂಡ ಬಂತು ಅಂತ ಅಂತಿರ್ತೀವಿ. ನಾವು ಕೆಲವೊಮ್ಮೆ ಏನು ಮಾಡ್ತೀವಿ ಅಂದರೆ ಸರಕು ಮತ್ತು ಸೇವೆ ಅಂತ ಕನ್ಸಿಡರ್ ಮಾಡ್ತಿರ್ತೀವಿ, ಬಟ್ ಆಲ್ಮೋಸ್ಟ್ ಸರಕುಗಳು ಅಷ್ಟೇ ಅಂತಾರೆ. ಹಾಗಾದ್ರೆ ಪ್ರತಿ ಸರಕಿನಲ್ಲಿರುವಂತಹ ಒಂದು ಸಾಮರ್ಥ್ಯ, ಶಕ್ತಿ, ಆ ಶಕ್ತಿ ಏನಾಗಿದೆ? ಮಾನವನ ಬಯಕೆಗಳನ್ನು ತೃಪ್ತಿಪಡಿಸುತ್ತದೆ ಅಂತ ಹೇಳ್ತೀವಿ. ಹಾಗಾಗಿ ಯಾವುದೇ ಸರಕಿನಲ್ಲಿ ತುಷ್ಟಿಗುಣ ಇದೆ ಅಂತ ತಿಳ್ಕೊಂಡೇ ನಾವು ಏನು ಮಾಡ್ತೀವಿ, ಅದನ್ನು ನಾವು ಕೊಂಡುಕೊಳ್ತೀವಿ ಅಂತ ಅರ್ಥ. ಈಗ ಒಂದು ನಮಗೆ ಏನು ಬೈಕ್ ಬೇಕಾಗಿದೆ ಅಂದ್ರೆ ಆ ಬೈಕನ್ನು ತೆಗೆದುಕೊಳ್ಳುವಂಥ ಆಸೆ ಅಥವಾ ಬೈಕ್ನಿಂದ ನಮಗೇನೋ ಒಂದು ತೃಪ್ತಿ ಸಿಗತ್ತೆ. ಅಥವಾ ನಾವೊಂದೇನೋ ಡ್ರೆಸ್ ತೆಗೆದುಕೊಳ್ಬೇಕಾದ್ರೆ ಆ ಡ್ರೆಸ್ಸಿಂದ ನಮಗೇನೋ ತೃಪ್ತಿ ಸಿಗುತ್ತೆ. ಅಥವಾ ಏನೋ ಹಣ್ಣು ತೆಗೆದುಕೊಳ್ಬೇಕಾದ್ರೆ ಹಣ್ಣನ್ನು ಸೇವಿಸಿದ ನಂತರ ನಮಗೊಂದು ತೃಪ್ತಿ ಸಿಗುತ್ತೆ. ಸೊ ಆ ತೃಪ್ತಿ ಸಿಗುವಂಥ ಏನು ವಿಷಯ ಇದೆಯಲ್ಲ, ಅದೇ ಒಂದು ಶಕ್ತಿ ಇದೆಯಲ್ಲ, ಅದಕ್ಕೆ ನಾವು ಏನು ಮಾಡ್ತೀವಿ, ತುಷ್ಟಿಗುಣ ಅಂತ ಕರಿತೀವಿ. ಮತ್ತು ತುಷ್ಟಿಗುಣ ಮತ್ತು ತೃಪ್ತಿಗೆ ಇನ್ನೂ ಸ್ವಲ್ಪ ಡಿಫ್ರೆನ್ಸ್ ಇದೆ. ಸರಕಿನಲ್ಲಿರುವ ಶಕ್ತಿಗೆ ನಾವು ತುಷ್ಟಿಗುಣ ಅಂತ ಕರೆದ್ರೆ ಅದು ಬಂದು ನಮಗೆ ತಲುಪಿದ್ರೆ ಅಥವಾ ಅದನ್ನು ನಾವು ಫೀಲ್ ಮಾಡಿಕೊಂಡ್ರೆ ಆ ಫೀಲ್ ಆಗುವಂಥದಕ್ಕೆ ತೃಪ್ತಿ ಅಂತ ಕರಿಬೇಕಾಗತ್ತೆ. ಸೊ ಫಸ್ಟ್ ತುಷ್ಟಿಗುಣ, ಆಮೇಲೆ ತೃಪ್ತಿ ಅಂತ ಬರುತ್ತೆ. ಹೀಗೆ ನಾವು ಇನ್ನೂ ಡೆಪ್ತ್ ಆಗಿ ನೋಡ್ಕೊತ ಹೋಗ್ಬಿಟ್ರೆ ಇನ್ನೂ ಕೂಡ ವಿಷಯ ಬಹಳ ಡೀಟೇಲ್ ಆಗಿ ಹೋಗ್ಬೇಕಾಗತ್ತೆ.
ಸೊ ಹಾಗಾದರೆ ನೀವು ಒಂದು ಜಸ್ಟ್ ಕಾನ್ಫಿಡೆಂಟ್ ಆಗಿದ್ಬಿಡ್ರಿ. ಬೇಡಿಕೆ ಅಂತಂದರೆ ಮತ್ತೇನೂ ಅಲ್ಲ, ಒಂದೇ ಕ್ಲಿಯರಾಗಿ ನಮ್ಮ ಮೈಂಡಲ್ಲಿ ಫಿಕ್ಸ್ ಆಗಲಿ. ಇದಕ್ಕೆ ಸಂಬಂಧಪಟ್ಟಂಗೆ ಹೇಗೆ ಕ್ವಶನ್ ಕೇಳಿದ್ರು ಕೂಡ ಅದನ್ನು ಅಲ್ಲೇ ಅನಲೈಸ್ ಮಾಡಿಕೊಂಡು, ಎಸ್ ಈ ರೀತಿಯಾಗಿ ಬೇಡಿಕೆ, ಈ ರೀತಿಯಾಗಿ ಬೇಡಿಕೆ ಸಂಬಂಧಪಟ್ಟು ಅಂಥದ್ದು ಅಂತೇಳಿ ನಮ್ಗೆ ಕ್ಲಿಯರಾಗಿ ಸಿಗಬೇಕಾಗತ್ತೆ. ಸೊ ಅಷ್ಟು ನಾವು ಕನ್ಫರ್ಮ್ ಆದರೆ ಸಾಕು. ನೆಕ್ಸ್ಟು ಇದು ನೆಕ್ಸ್ಟ್ ಕಾನ್ಸೆಪ್ಟನ್ನು ನೋಡೋದಾದ್ರೆ, ಎಸ್ ಇಲ್ಲಿ ಬೇಡಿಕೆಯ ಮಹತ್ವ ಅಥವಾ ಉದ್ದೇಶ ಅಂತ ಬಂದಾಗ ಯಾಕೆ ಬೇಡಿಕೆ ಇಷ್ಟೊಂದು ಮಹತ್ವ ಪಡ್ಕೊಂಡಿದೆ? ನಿಜವಾಗ್ಲೂ ಬೇಡಿಕೆಯ ಕಾನ್ಸೆಪ್ಟನ್ನು ನಾವು ಸ್ಟಡಿ ಮಾಡಿದ್ರೇ ಅರ್ಥಶಾಸ್ತ್ರ ಪೂರ್ಣ ಆಗುತ್ತಾ? ಎಸ್, 100%. ಯಾಕಂತಂದ್ರೆ ಬೇಡಿಕೆ ಅನ್ನೋ ಕಾನ್ಸೆಪ್ಟು ಇಡೀ ಅರ್ಥಶಾಸ್ತ್ರದಲ್ಲಿ ತನ್ನದೇ ಆದ ಬಹಳ ವಿಶೇಷವಾದ ಮಹತ್ವವನ್ನು ಪಡ್ಕೊಂಡಿದೆ. ಇಲ್ಲಿ ನಾನು ಜಸ್ಟ್ ಒಂದು ನಾಲ್ಕೈದು ಪಾಯಿಂಟ್ಸ್ಗಳನ್ನ ಮಾತ್ರ ಮೆನ್ಷನ್ ಮಾಡಿದ್ದೀನಿ ಇಂಪಾರ್ಟೆಂಟಾಗಿ. ಇದನ್ನು ಹೊರತುಪಡಿಸಿ ಇನ್ನೂ ಕೂಡ ನೀವು ಸ್ವತಃ ವಿಚಾರ ಮಾಡ್ಕೊಂಡು ಕುಂತ್ರೆ ಅಥವಾ ವಿಚಾರ ಮಾಡಿದರೆ ಬೇಡಿಕೆಯ ಮಹತ್ವ ಇನ್ನೂ ಕೂಡ ನಿಮಗೆ ಹೆಚ್ಚು ಹೆಚ್ಚು ವಿಷಯಗಳು ಗೊತ್ತಾಗ್ತವೆ. ಅದ್ರ ಬಗ್ಗೆ ನೀವು ಥಿಂಕ್ ಮಾಡಬೇಕು. ಹಾಗಾದರೆ ಫಸ್ಟ್ ಪಾಯಿಂಟ್ ಹೇಗಿದೆ ನೋಡಿ, ಸರಕಿಗೆ ಇರುವ ಬೇಡಿಕೆಯ ಆಧಾರದ ಮೇಲೆ ಅದರ ಉತ್ಪಾದನೆ ಆಗುತ್ತದೆ. ಎಸ್ ನೋಡಿ, ಬೇಡಿಕೆ ಇಲ್ಲ ಅಂದರೆ, ಒಂದು ಸರಕಿಗೆ ಬೇಡಿಕೆ ಇಲ್ಲ ಅಂದರೆ ಆ ಸರಕಿನ ಉತ್ಪಾದನೆ ಆಗಂಗಿಲ್ಲ ಅಂತ ಅರ್ಥ. ಅಂದರೆ ಅಷ್ಟೊಂದು ಮಹತ್ವ. ಪ್ರತಿಯೊಂದು ಸರಕಿಗೆ ಬೇಡಿಕೆ ಇದ್ದಾಗ ಮಾತ್ರ ಆ ಸರಕಿನ ಉತ್ಪಾದನೆ ಹೆಚ್ಚಾಗತ್ತೆ, ಇಲ್ಲ ಅಂದರೆ ಆ ಸರಕಿಗೆ ಬೇಡಿಕೆ ಆಗೋದಿಲ್ಲ, ಸಾರಿ ಉತ್ಪಾದನೆ ಆಗೋದಿಲ್ಲ ಅಂತಲೇ ಅರ್ಥ. ನೆಕ್ಸ್ಟ್ ಪಾಯಿಂಟ್ ಹೇಗಿದೆ ನೋಡಿ, ಸರಕು ಸೇವೆಗಳ ಅಂದರೆ ಸರಕು ಸೇವೆಗಳು ಒಂದೇ ಬೆಲೆಯನ್ನು ನಿರ್ಧರಿಸಲು ಬೇಡಿಕೆ ಅವಶ್ಯಕವಾಗಿದೆ. ಎಸ್, ಮಾರುಕಟ್ಟೆಯಲ್ಲಿ ಹೇಳ್ತಿರ್ತೇವೆ ನಾವು, ಮಾರುಕಟ್ಟೆಯಲ್ಲಿ ಸರಕಿನ ಬೆಲೆ ಹೇಗೆ ನಿರ್ಧಾರ ಆಗುತ್ತೆ? ಬೇಡಿಕೆ ಮತ್ತು ಪೂರೈಕೆ ರೇಖೆಗಳ ಕಾರ್ಯಾಚರಣೆಯಿಂದ ಮಾರುಕಟ್ಟೆಯಲ್ಲಿ ಒಂದು ಸರಕಿನ ಬೆಲೆ ನಿರ್ಧಾರ ಆಗುತ್ತೆ ಅನ್ನೋದು ಗೊತ್ತಿರಬೇಕು. ಇದು ಬಹಳ ಬಹಳ ಡೆಪ್ತ್ ಇರುವಂಥ ಕಾನ್ಸೆಪ್ಟ್ ಇದು. ಹಾಗಾಗಿ ಸರಕಿನ ಬೆಲೆಯನ್ನು ನಿರ್ಧಾರ ಮಾಡುವಾಗ ಬೇಡಿಕೆ ಅನ್ನೋದು ಬಹಳ ಮಹತ್ವದಾಗತ್ತೆ. ನೆಕ್ಸ್ಟ್ ಥರ್ಡ್ ಪಾಯಿಂಟ್ ನೋಡಿದಾಗ, ಬೇಡಿಕೆಯ ಆಧಾರದ ಮೇಲೆ ಉದ್ಯಮ ಘಟಕದ ಆದಾಯ ಮತ್ತು ಲಾಭ ನಿರ್ಧಾರವಾಗುತ್ತದೆ. ಎಸ್, ಒಂದು ಸರಕಿಗೆ ಬೇಡಿಕೆ ಹೆಚ್ಚಾತಂದ್ರೆ ಅಥವಾ ಉತ್ಪಾದನೆ ಹೆಚ್ಚಾಗತ್ತೆ, ಉತ್ಪಾದನೆ ಹೆಚ್ಚಾತಂದ್ರೆ ಆದಾಯ ಹೆಚ್ಚಾಗತ್ತೆ, ಲಾಭ ಹೆಚ್ಚಾಗತ್ತೆ. ಸೊ ಹೀಗೆ, ಅಥವಾ ಬೇಡಿಕೆ ಕಡಿಮೆ ಆತಂದ್ರೆ ಉತ್ಪಾದನೆ ಕಡಿಮೆ ಆಗತ್ತೆ, ಆದಾಯ ಕಡಿಮೆ ಆಗತ್ತೆ, ಆಗ ಲಾಭನೂ ಕೂಡ ಕಡಿಮೆ ಆಗತ್ತೆ. ಈ ರೀತಿಯಾಗಿ ಒಂದು ಉದ್ಯಮ ಘಟಕದ ಅಥವಾ ಉತ್ಪಾದನಾ ಘಟಕದ ಆದಾಯ, ಲಾಭ ಅಥವಾ ಇತರೆ ಅಂಶಗಳ ಮೇಲೆ ಪ್ರಭಾವ ಬೀರುವಂಥ ಸಾಮರ್ಥ್ಯವನ್ನು ಬೇಡಿಕೆ ಹೊಂದಿದೆ ಅಂತ ಅರ್ಥ. ನೆಕ್ಸ್ಟು ನಾಲ್ಕನೇ ಪಾಯಿಂಟ್ ನೋಡಿದಾಗ, ಆರ್ಥಿಕ ವ್ಯವಹಾರಗಳ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಬೇಡಿಕೆ ಸಹಾಯಕವಾಗಿದೆ. ಎಸ್ ನೋಡಿ, ಆ ಸರಕಿನ ಬೇಡಿಕೆಯ ಆಧಾರದ ಮೇಲೆ ನಾವು ನೆಕ್ಸ್ಟ್ ಏನು ಮಾಡಬೇಕು ಅನ್ನೋದು ಕನ್ಫರ್ಮ್ ಆಗತ್ತೆ. ಏನು ಮಾಡ್ಬೋದು, ಏನು ಮಾಡಿದರೆ ನೆಕ್ಸ್ಟ್ ನಾವು ಬದಲಾವಣೆ ಆಗುತ್ತೆ ಅನ್ನೋದನ್ನು ಬೇಡಿಕೆಯ ಆಧಾರದ ಮೇಲೇ ಆಗುತ್ತೆ. ಆರ್ಥಿಕತೆಯಲ್ಲಿ ಈ ಬೇಡಿಕೆ ಅನ್ನೋದು ಬಹಳ ಮಹತ್ವದಾಗಿದೆ ಅಂತ ಹೇಳ್ತೇವೆ. ಲಾಸ್ಟ್ ಪಾಯಿಂಟ್ ನೋಡಿದಾಗ, ಭವಿಷ್ಯದಲ್ಲಿ ಭವಿಷ್ಯದಲ್ಲಿ ಉಂಟಾಗುವ ಆರ್ಥಿಕ ಚಟುವಟಿಕೆಗಳ ಪರಿಣಾಮವನ್ನು ತಿಳಿಯಲು ಬೇಡಿಕೆ ಸಹಾಯಕವಾಗಿದೆ. ನೋಡಿ ಎಷ್ಟು ವಿಶೇಷವಾಗಿದೆ. ಯಾವಾಗಲೂ ನಾವು ಹೇಳ್ತಾ ಇರ್ತೀವಿ, ಬೆಲೆ ಎಲ್ಲಿನ ಬದಲಾವಣೆಯಿಂದ ಮತ್ತು ಬೇಡಿಕೆ ಬದಲಾವಣೆ ಆಗುತ್ತೆ ಅಂತ ಹೇಳ್ತಿರ್ತೀವಿ. ಅಂದರೆ ಬೆಲೆ ಹೆಚ್ಚಾತಂದ್ರೆ ಬೇಡಿಕೆ ಕಡಿಮೆ ಆಗುತ್ತೆ, ಬೆಲೆ ಕಡಿಮೆ ಆದರೆ ಬೇಡಿಕೆ ಹೆಚ್ಚಾಗತ್ತೆ. ಸೊ ಹೀಗೆ ಹೇಳ್ತಾ ಇರ್ತೀವಿ. ಅದೇ ಥರ ಬೇಡಿಕೆಯಲ್ಲಿ ಕೂಡ ಹೆಚ್ಚ ಕಡಿಮೆ ಆದರೆ ಫ್ಯೂಚರಲ್ಲಿ ಅದರ ಉತ್ಪಾದನೆ ಹೇಗಾಗತ್ತೆ, ಅಂದರೆ ಆ ಸರಕಿಗೆ ಉತ್ಪಾದನೆ ಹೇಗಾಗತ್ತೆ, ಎಷ್ಟು ಪ್ರಮಾಣದಲ್ಲಿ ಆಗಬಹುದು, ಹೀಗೆ ಕೆಲವೊಂದು ನಿರ್ಧಾರಗಳನ್ನ ನಾವು ತೆಗೆದುಕೊಳ್ಬೋದು. ಭವಿಷ್ಯದಲ್ಲಿ ಏನು ಆಗಬಹುದು ಅನ್ನೋದನ್ನು ಮುಂಚಿತವಾಗಿ ನಾವು ಹೇಳ್ಬೋದು, ಅದಕ್ಕೆ ಸಹಾಯಕ ಆಗತ್ತೆ. ಹಾಗಾಗಿ ಇದು ಕೇವಲ ಐದು ಪಾಯಿಂಟ್ಸ್ಗಳನ್ನು ಮಾತ್ರ ನಾನು ಇಲ್ಲಿ ಮೆನ್ಷನ್ ಮಾಡಿದ್ದೀನಿ. ಸೊ ಇನ್ನೂ ಕೂಡ ಹಲವಾರು ವಿಷಯಗಳ ಬಗ್ಗೆ ನಾವು ಏನು ಮಾಡ್ಬೋದು, ನಾವು ಹೇಳ್ಬೋದು. ಬೇಡಿಕೆ ಅನ್ನೋ ಕಾನ್ಸೆಪ್ಟ್ ಬಂದಾಗ ಅದರ ಮಹತ್ವವನ್ನು ಹೇಳುವಾಗ ಹಲವಾರು ವಿಷಯಗಳು ಬರ್ತವೆ. ಸೊ ಇಲ್ಲಿ ಕೂಡ ಕ್ವಶನ್ಸ್ಗಳನ್ನ ಯಾವ ರೀತಿಯಾಗಿ ಟ್ವಿಸ್ಟ್ ಮಾಡ್ತಾರೆ ಹೇಳಕ್ಕೆ ಬರೋಂಗಿಲ್ಲ. ಸೊ ಕ್ವಶನ್ಸ್ಗಳನ್ನ ಹೈಲೈಟ್ ಮಾಡ್ಬೋದು. ಯಾಕಂದರೆ ಯಾಕೆ ಬೇಡಿಕೆ ಮಹತ್ವ, ಎದಕ್ಕೆ ಅವಶ್ಯಕ ಇದೆ ಬೇಡಿಕೆ ಅಂತ ಹೇಳಿದಾಗ ತಳಗ ಇದರಲ್ಲಿರುವಂಥ ಒಂದು ಪಾಯಿಂಟ್ ಕರೆಕ್ಟಾಗಿ ಕೊಟ್ಟು ಉಳಿದದ್ದು ಎರಡನ್ನು ಮೂರು ಪಾಯಿಂಟ್ಸ್ಗಳನ್ನು ರಾಂಗ್ ಕೊಟ್ಟು ಬಿಡ್ಬೋದು. ಸೊ ಅಲ್ಲಿ ಆಪ್ಷನು ಯಾವುದು ಕರೆಕ್ಟ್ ಐತೆ ಅದಕ್ಕೆ ನಾವು ಮಾಡಬೇಕಾಗತ್ತೆ. ಅಂದರೆ ಕ್ವಶನ್ ಹೀಗೆ ಬರ್ತಂತ ಹೇಳಿ ಬರೋಂಗಿಲ್ಲ, ಎಲ್ಲಿ ಬೇಕಾದರೂ ಕೇಳ್ಬೋದು. ಅದನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ಆನ್ಸರ್ ಮಾಡ್ತೀವಲ್ಲ, ಸೊ ಅದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ನೆಕ್ಸ್ಟ್ ನೋಡೋದಾದ್ರೆ ಎಸ್, ಇಲ್ಲಿ ಬೇಡಿಕೆಯ ಬಿಂಬಕ ಅಂತಿದೆ ನೋಡಿ. ಇದು ಸಾಮಾನ್ಯವಾಗಿ ಇದು ಸೆಕೆಂಡ್ PUCಲಿ ಕೂಡ ಬಂದಿರುವಂಥದ್ದು. ಆಮೇಲೆ ಇದು ನೆಕ್ಸ್ಟು ಸಾಮಾನ್ಯವಾಗಿ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಇದು ಪರಿಚಯ ಇರುತ್ತೆ, ಬೇಡಿಕೆ ಬಿಂಬಕ ಅನ್ನೋದು. ಬೇಡಿಕೆ ಬಿಂಬಕ ಅಂದರೆ ಮತ್ತೇನೂ ಅಲ್ಲ, ಬೇಡಿಕೆಯ ಪ್ರಮಾಣ ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ನಿರ್ಧಾರಕ ಅಂಶಗಳಂತಿರ್ತವೆ. ಅವುಗಳ ನಡುವಿನ ಕ್ರಿಯಾವಲಂಬಿ ಸಂಬಂಧಕ್ಕೆ ನಾವು ಬೇಡಿಕೆ ಬಿಂಬಕ ಅಂತ ಕರಿತೀವಿ. ಅಂದರೆ ಇದರ ಅರ್ಥ ಏನು? ಯಾವುದೇ ಒಂದು ಸರಕಿಗೆ ಬೇಡಿಕೆ ಉಂಟಾಗಬೇಕಾದ್ರೆ ಕೆಲವು ಅಂಶಗಳು ಪ್ರಮುಖವಾಗಿ ಪಾತ್ರ ವಹಿಸ್ತವೆ. ಅಂತಹವುಗಳಿಗೆ ಬೇಡಿಕೆ ನಿರ್ಧಾರಕಗಳು ಅಥವಾ ನಿರ್ಧಾರಕ ಅಂಶಗಳು ಅಂತ ನಾವು ಕರಿತೀವಿ. ಅಂದರೆ ಸರಕಿಗೆ ಬೇಡಿಕೆ ಆಗಬೇಕಾದ್ರೆ ಕೇವಲ ಬೆಲೆ ಒಂದೇ ನಿರ್ಧಾರ ಮಾಡೋದಿಲ್ಲ, ಅಥವಾ ಬೆಲೆಯಿಂದಲೇ ಮಾತ್ರ ಒಂದು ಸರಕಿಗೆ ಬೇಡಿಕೆ ಆಗುತ್ತೆ ಅಂತ ಹೇಳಕ್ಕೆ ಬರಂಗಿಲ್ಲ. ಅದನ್ನು ಹೊರತುಪಡಿಸಿ ಇನ್ನೂ ಕೂಡ ಅಂಶಗಳಿವೆ. ಅನುಭೋಗಿಯ ಆದಾಯ ಆಗಿರ್ಬೋದು, ಭವಿಷ್ಯದ ಒಂದು ಏನು ಭವಿಷ್ಯದಲ್ಲಿ ಏನಾಗಬಹುದು ಅಂತ ಒಂದು ಎಕ್ಸ್ಪೆಕ್ಟೇಷನ್ ಇರ್ಬೋದು. ಸೊ ಇವೆಲ್ಲ ಪ್ರಮುಖ ಪಾತ್ರ ವಹಿಸ್ತವೆ. ಅಂತಹ ಪ್ರಮುಖ ಅಂಶಗಳನ್ನು ನಾವು ಈ ಬೇಡಿಕೆ ಬಿಂಬಕ್ಕೆ ಸಂಬಂಧಪಟ್ಟಂಗೆ ನೋಡ್ತೀವಿ. ಆಮೇಲೆ ಬೇಡಿಕೆ ಬಿಂಬಕವನ್ನು ಕೆಲವೊಮ್ಮೆ ಫಾರ್ಮುಲಾ ಬಳಸಿ ಏನು ಬರಿತಿರ್ತಾರೆ, ಅದು ಕೆಲವೊಂದು ಕಡೆ ಡಿ ಅಂತ ಯೂಸ್ ಮಾಡ್ತಾರೆ. ಡಿಮ್ಯಾಂಡ್ is equal to ಬ್ರೆಕೆಟಲ್ಲಿ ನಾವು ಕೆಲವು ಫಂಕ್ಷನ್ ಆಫ್ ಏನು ಮಾಡ್ಬೋದು, ಬೆಲೆ ಅಂದರೆ ಪಿ ಪ್ಲಸ್ ಹೀಗೆಲ್ಲ ಬರ್ತವೆ. ಅವನ್ನೆಲ್ಲ ಪಿ ಅಂದ್ರೆ ಬೆಲೆ ಪ್ರಭಾವ ಬೀರುತ್ತದೆ. ಆಮೇಲೆ ಆದಾಯ ವಾಯ್ ಅಂತೇಳಿ, ಸೊ ಟೇಸ್ಟ್ ಅಂತೇಳಿ, ಅನುಭೋಗಿಯ ಟೇಸ್ಟ್ ಅಂತೇಳಿ ಅದು ಯೂಸ್ ಮಾಡ್ತೀವಿ. ಸೊ ಈಗೆಲ್ಲ ಕೆಲವೊಂದು ಫಾರ್ಮುಲಾಗಳನ್ನ ಬಳಕೆ ಮಾಡ್ತೀವಿ. ಇವೆಲ್ಲ ನಿಮ್ಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ. ಸೊ ಅವು ಏನು ಅಷ್ಟೊಂದು ಕ್ವಶನ್ಸ್ಗಳನ್ನ ಆ ರೀತಿಯಾಗಿ ಟ್ವಿಸ್ಟ್ ಮಾಡೋದು ಕಡಿಮೆ. ಸೊ ಮಾಡಿದರೂ ಕೂಡ ನೀವು ಅದನ್ನು ಅಬ್ಸರ್ವ್ ಮಾಡ್ಬೋದು. ಆದರೆ ಇದೇ ಪರ್ಟಿಕ್ಯುಲರ್ ಆಗಿ ಇಂಡಿಕೇಟ್ ಮಾಡೋದು ಕಡಿಮೆ. ಈಗ ಬೆಲೆ ಅಂತಂದಮೇಲೆ ಪಿನ ನಾವು ಗುರುತು ಮಾಡ್ತೀವಿ, ಆದಾಯ ಅಂತಂದಮೇಲೆ ವಾಯ್ ಅಂತಲೇ ಗುರುತು ಮಾಡ್ತಿರ್ತೀವಿ. Economics ಲ್ಲಿ ಸಾಮಾನ್ಯವಾಗಿ ನಾವು ಬಳಸುವಂಥದ್ದು. ನೆಕ್ಸ್ಟ್ ನೋಡೋದಾದ್ರೆ ಇಲ್ಲಿ ಆಗಲೇ ಹೇಳ್ದಂಗೆ ಬೇಡಿಕೆಯನ್ನು ನಿರ್ಧರಿಸುವ ಅಂಶಗಳು ಅಂತಿವೆ ನೋಡಿ, 5 ಭಾಳ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇಲ್ಲಿ ಯಾವ ರೀತಿಯಾಗಿ ಕ್ವಶನ್ಸ್ಗಳು ರೇಸ್ ಆಗ್ತಾವಂತಂದರೆ ಇಲ್ಲಿ ಎಕ್ಸ್ಪೆಕ್ಟ್ ಕೂಡ ಮಾಡ್ಲಿಕ್ಕೆ ಆಗಂಗಿಲ್ಲ, ಆ ಥರ ಕ್ವಶನ್ಸ್ಗಳು ಈ ಕಾನ್ಸೆಪ್ಟ್ ಮೇಲೆ ಸ್ಪೆಷಲಿ ಬೇಡಿಕೆ ನಿರ್ಧರಿಸುವ ಅಂಶಗಳಿಗೆ ಸಂಬಂಧಪಟ್ಟಂತೆ ಕ್ವಶನ್ಸ್ಗಳು ಹೈಲೈಟ್ ಆಗ್ತವೆ. ಹಾಗಾದರೆ ಪ್ರಮುಖವಾಗಿ 5 ಅಂಶಗಳು ಇಲ್ಲಿ ಪ್ರಭಾವವನ್ನು ಬೀರ್ತವೆ. ಒಂದು ಸರಕಿನ ಬೆಲೆ, ಎರಡನೇದು ಅನುಭೋಗಿ ಆದಾಯ, ಮೂರನೇದು ಬದಲಿ ಮತ್ತು ಪೂರಕ ಸರಕುಗಳ ಬೆಲೆ ಹೇಗಿರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಆಮೇಲೆ ನಾಲ್ಕನೇದು ಅನುಭೋಗಿಯ ಅಭಿರುಚಿ, ಅಂದ್ರೆ ಆತನ ಟೇಸ್ಟ್ ಹೇಗಿರುತ್ತೆ. ಆಮೇಲೆ ಐದನೇದು ಭವಿಷ್ಯದ ಮುಂದಾಲೋಚನೆ, ಭವಿಷ್ಯದಲ್ಲಿ ಏನಾದರೂ ಆಗಬಹುದಾ ಅಂತ ತಿಳ್ಕೊಂಡು ಬಹಳ ಜನ ಈಗಲೇ ಸರಕುಗಳನ್ನ ಕೊಂಡುಕೊಂಡು ಇಡ್ತಾ ಇರ್ತಾರೆ. ಸೊ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಇಂಥ 3 5 ಕಂಪಲ್ಸರಿ ಏನಪ್ಪ ಅಂದರೆ ಇವು 5 ಬಹಳ ಪ್ರಮುಖವಾದಂಥ ಅಂಶಗಳು, ಬೇಡಿಕೆಯನ್ನು ನಿರ್ಧರಿಸುವ ಅಂಶಗಳು. ಇದ್ರ ಮೇಲೆ 100% ಒಂದು ಕ್ವಶನ್ ಬಂದಿರುತ್ತೆ ನನ್ನ ಪ್ರಕಾರ. ಆ ಕ್ವಶನ್ ಕೇಳ್ತಾರೆ, ಇದಕ್ಕೆ ಸಂಬಂಧಪಟ್ಟ ಕ್ವಶನ್ಸ್ಗಳು ಬಹಳ ರೇಸ್ ಆಗಿದ್ದಾವೆ. ಹಾಗಾದ್ರೆ ಏನಿದು ನೋಡಿದಾಗ ಫಸ್ಟಿಗೆ ನಾವು ನೋಡ್ತೀವಿ ಸರಕಿನ ಬೆಲೆ. ಇಲ್ಲಿ ಪಿ ಅಂತ ನಾವು ಗುರುತು ಮಾಡ್ತೀವಿ. ಆ ಸರಕಿನ ಬೆಲೆ ಅಂದರೆ ಪಿ ಅಂತ ನಾವು ಇಂಡಿಕೇಟ್ ಮಾಡ್ತೀವಿ. ಇಲ್ಲಿ ಕ್ವಶನ್ ಹೆಂಗೆ ಕೇಳ್ತಾರೆ ಅಂತಂದ್ರೆ ಅವುಗಳ ನಡುವಿನ ಸಂಬಂಧನ ಕೇಳ್ತಾರೆ. ಇಲ್ಲಿ ಕೆಲವೊಂದು ರೇಖಾಚಿತ್ರಗಳು ನಿಮ್ಗೆ ಹಾಕ್ಬೋದು, ಆದರೆ ನಿಮ್ಗೆ ಜಸ್ಟ್ ನೋಡ್ಕೊಂಡ್ಬಿಟ್ರೆ ಗೊತ್ತಾಗುತ್ತೆ. ಆ ಸರಕಿನ ಬೆಲೆ ಮತ್ತು ಬೇಡಿಕೆ ನಡುವೆ ಯಾವ ಸಂಬಂಧ ಇರುತ್ತೆ. ನಾ ಬ್ರೆಕೆಟಲ್ಲಿ ಅಲ್ಲೇ ಬರೆದಿದ್ದೀನಿ ನೋಡಿ, ಬೇಡಿಕೆಯೊಂದಿಗೆ ವಿರುದ್ಧ ಸಂಬಂಧ. ಹೌದು, ಬೆಲೆ ಕಡಿಮೆ ಆದಾಗ ಬೇಡಿಕೆ ಹೆಚ್ಚಾಗತ್ತೆ, ಬೆಲೆ ಹೆಚ್ಚಾದಾಗ ಬೇಡಿಕೆ ಕಡಿಮೆ ಆಗತ್ತೆ. ಹಾಗಾಗಿ ವಿರುದ್ಧ ಸಂಬಂಧ ಇರುತ್ತೆ ಅನ್ನೋದನ್ನು ನಾವು ಹೇಳ್ಬೋದು. ಇದನ್ನು ರೇಖಾಚಿತ್ರ ಮೂಲಕ ನಾವು ಹೇಳ್ಬೋದು. ಒಂದು ಕಡೆ OX ಮತ್ತು OX ಬರೋದು, ಆ OX ಅಕ್ಷದಲ್ಲಿ ಬೆಲೆ ಅಂತ, OX ಅಕ್ಷದಲ್ಲಿ ಸರಕಿನ ಬೇಡಿಕೆ ಅಂತ ನಾವು ಗುರುತು ಮಾಡಿದರೆ, ಸೊ ಬೆಲೆ ಹೆಚ್ಚ ಕಡಿಮೆ ಆದಾಗ ಬೇಡಿಕೆನೂ ಕೂಡ ಹೆಚ್ಚ ಕಡಿಮೆ ಆಗುತ್ತೆ ಅನ್ನೋದನ್ನು ನಾವು ತೋರಿಸ್ಬೋದು. ಅದೇ ರೀತಿ ಉಳಿದ 5 ಪಾಯಿಂಟಿಗೆ ಕೂಡ ಕೆಲವೊಂದು ನಾವು ಡಯಾಗ್ರಾಮ್ಸನ್ನು ಹಾಕಿ ಅರ್ಥ ಮಾಡ್ಕೊಳ್ಬೋದು. ಯಾಕಂದರೆ ಕೆಲವೊಂದು ಲಾಂಗ್ ಬುಕ್ಸ್ಗಳೇನಿದ್ದಾವೆ, ಇಂಗ್ಲೀಷ್ ಮೀಡಿಯಂ ಬುಕ್ಸ್ ಆಗಿರ್ಬೋದು ಅಥವಾ ಕನ್ನಡ ಮೀಡಿಯಂ ಬುಕ್ಸಲ್ಲಿ ಕೂಡ ಇದ್ರ ಬಗ್ಗೆ ಕೆಲವೊಂದು ವಿವರಣೆಯನ್ನು ಕೊಟ್ಟಿದ್ದಾರೆ. ಸೊ ಅಷ್ಟು ಡೀಟೇಲ್ ಆಗಿ ಇದೆ. ಸೊ ನಿಮ್ಗೆ ಜಸ್ಟ್ ಕ್ವಶನ್ ಬಂದರೆ ಹೆಂಗೆ ಬರೀಬೇಕು ಅನ್ನೋದು ಗೊತ್ತಿದ್ರೆ ಸಾಕು, ಅಷ್ಟು ಡಿಪೆಂಡ್ ಆಗಿ ನೀವು ನೋಡಿದ್ರೆ ಸಾಕು. ಇನ್ನು ಅನುಭೋಗಿ ಆದಾಯ ನೋಡಿ, ಅಲ್ಲಿ ಬ್ರಿಕೆಟಲ್ಲಿ ಕೊಟ್ಟಿದ್ದೀನಿ, ಬೇಡಿಕೆಯೊಂದಿಗೆ ನೇರ ಸಂಬಂಧ ಇದೆ ಅಂತೇಳಿ. ಇಲ್ಲಿ ಅನುಭೋಗಿ ಆದಾಯ ಅಂದರೆ ವಾಯ್ ಅಂತ ನಾವು ಇಂಡಿಕೇಟ್ ಮಾಡ್ತೀವಿ. ಸೊ ವಾಯ್ ಅಂಥೇಳಿ. ಹಾಗಾದ್ರೆ ಅನುಭೋಗಿ ಆದಾಯ ಹೆಚ್ಚಳವಾದಂತೆ ಒಂದು ಸರಕಿಗೆ ಅಥವಾ ಸರಕುಗಳಿಗೆ ಬೇಡಿಕೆ ಹೆಚ್ಚಾಗತ್ತೆ ಅಂತಲೇ ಹೇಳ್ತೀವಿ. ಯಾಕಂದ್ರೆ ಸಾಮಾನ್ಯವಾಗಿ ನಮ್ಮ ಆದಾಯ ಹೆಚ್ಚಾದ್ರೆ ನಾವು ಖರ್ಚನ್ನು ಹೆಚ್ಚು ಮಾಡಲಿಕ್ಕೆ ಇಷ್ಟಪಡ್ತೀವಿ. ಸಾಮಾನ್ಯವಾಗಿ ನಾವು ಹೆಚ್ಚು ಖರ್ಚು ಮಾಡ್ತಿರ್ತೀವಿ. ಆಗ ನಾವು ಹೆಚ್ಚು ಖರ್ಚು ಮಾಡಕತ್ತಿದ್ರೆ ಸಾಮಾನ್ಯವಾಗಿ ಸರಕುಗಳಿಗೆ ಬೇಡಿಕೆ ಹೆಚ್ಚಾಗುತ್ತೆ ಆ ಟೈಮಲ್ಲಿ. ಹಾಗಾಗಿ ಆ ಬೇಡಿಕೆಯೊಂದಿಗೆ ನೇರ ಸಂಬಂಧ ಇರುತ್ತೆ. ಅನುಭೋಗಿ ಆದಾಯ ಯಾವಾಗಲೂ ಬೇಡಿಕೆಯೊಂದಿಗೆ ನೇರ ಸಂಬಂಧ ಇರುತ್ತೆ. ಇದನ್ನು ಕೂಡ ಡಯಾಗ್ರಾಮೆಟಿಕಲಾಗಿ ಪ್ರೆಸೆಂಟ್ ಮಾಡ್ಬೋದು, ಬಟ್ ನಿಮಗೆ ಜಸ್ಟ್ ಅರ್ಥ ಆದರೆ ಸಾಕು. ಇನ್ನು ನೆಕ್ಸ್ಟು ಬದಲಿ ಮತ್ತು ಪೂರಕ ಸರಕುಗಳ ಬೆಲೆ ನೋಡಿ. ಮೊದಲು ಬದಲಿ ಸರಕುಗಳು ಅಂದರೆ ಯಾವುವು ಅಂತ ಗೊತ್ತಾಗಬೇಕು. ಒಂದು ಸರಕನ್ನು ನಾವು ಬದಲಿಗೆ ಮತ್ತೊಂದು ಸರಕನ್ನು ಬಳಸ್ತಿರ್ತೀವಲ್ಲ, ಅಂಥವನ್ನ ಬದಲಿ ಸರಕು ಅಂತ ಕರಿತೀವಿ. ಉದಾಹರಣೆಗೆ ಟೀ ಮತ್ತು ಕಾಫಿ ಅಂತ ತೆಗೆದುಕೊಳ್ಳಬಹುದು. ಹಾಗಾದರೆ ಹೇಗೆ ಟೀ ಮತ್ತು ಕಾಫಿ ಬದಲಿ ಸರಕುಗಳಾಗ್ತಾವಂತಂದ್ರೆ, ಕಾಫಿ ಬೆಲೆ ಏನಾದರೂ ಹೆಚ್ಚಾತಂದ್ರೆ ನಾವು ಏನು ಮಾಡ್ತೀವಿ, ಟೀಯನ್ನು ಕುಡಿತೀವಿ. ಅಥವಾ ಟೀ ಬೆಲೆ ಏನಾದರೂ ಹೆಚ್ಚಾತಂದ್ರೆ ನಾವು ಕಾಫಿ ಕುಡಿತೀವಿ. It means ಏನು, ಕಾಫಿ ಬೆಲೆ ಟೀ ಬೆಲೆ ಹೆಚ್ಚಾದಾಗ ನಾವು ಕಾಫಿಗೆ ಹೆಚ್ಚು ಬೇಡಿಕೆಯನ್ನು ಒಡ್ತೀವಿ ಅಂತ ಅರ್ಥ. ಆಮೇಲೆ ಕಾಫಿ ಬೆಲೆ ಹೆಚ್ಚಾದಾಗ ಟೀಗೆ ಹೆಚ್ಚು ಬೇಡಿಕೆಯನ್ನು ನಾವು ಒಡ್ತೀವಿ ಅಂತ ಅರ್ಥ. ಹಾಗಾಗಿ ಈ ಬದಲಿ ಸರಕುಗಳಿಗೆ ಇರುವಂತಹ ಒಂದು ಸಂಬಂಧ ಹೇಗಿದೆ, ಬೇಡಿಕೆ ಮತ್ತು ಅದ್ರ ನಡುವೆ ಇರುವಂಥ ಸಂಬಂಧ ಹೇಗಿದೆ, ನೇರ ಸಂಬಂಧ ಇದೆ. ಓಕೆ, ಇಲ್ಲಿ ಬದಲಿ ಕಾಫಿ ಬೆಲೆ ಹೆಚ್ಚಾತಂದ್ರೆ ಅಲ್ಲಿ ಟೀ ಬೇಡಿಕೆ ಹೆಚ್ಚಾಗತ್ತೆ. ಇಲ್ಲಿ ಕಾಫಿ ಬೆಲೆ ಕಡಿಮೆ ಆತಂದ್ರೆ ಅಲ್ಲಿ ಟೀ ಬೇಡಿಕೆ ಕೂಡ ಕಡಿಮೆ ಆಗತ್ತೆ. ಸೊ ಈ ರೀತಿಯಾದ ಸಂಬಂಧ ಅಂದರೆ ಇದು ನೇರ ಸಂಬಂಧ. ಈ ಕ್ವಶನ್ ಕೇಳ್ತಾರೆ, ಇಂಥ ಕ್ವಶನ್, ಬೇಡಿಕೆಯು ಬದಲಿ ಸರಕುಗಳೊಂದಿಗೆ ಯಾವ ಸಂಬಂಧ ಹೊಂದಿದೆ ಅಂತ ಕ್ವಶನ್ ಕೇಳ್ತಾರೆ. ಸೊ ಈ ರೀತಿಯಾಗಿ ಕ್ವಶನ್ಸ್ ಬರ್ತಾ ಇರ್ತವೆ. ಹಾಗಾದ್ರೆ ನಾವು ಹೇಳ್ಬೋದು ನೇರ ಸಂಬಂಧ ಅಂತಲೇ ಹೇಳ್ತೀವಿ. ಸೊ ಇದನ್ನು ಕೂಡ ಡಯಾಗ್ರಾಮೆಟಿಕಲ್ ಆಗಿ ನಾವು ಪ್ರೆಸೆಂಟ್ ಮಾಡ್ತೀವಿ. ಸೊ ಅದು ನೋಡೋಣ ನೆಕ್ಸ್ಟ್ ಇನ್ನು ಆ ಕಾನ್ಸೆಪ್ಟ್ಗಳು ರಿಲೇಟೆಡ್ ಭಾಳ ಇದಾವೆ. ಸೊ ಅದ್ರ ಬಗ್ಗೆ ಡಿಸ್ಕಷನ್ ಮಾಡೋ ಸಂದರ್ಭದಲ್ಲಿ ಅದ್ರ ಬಗ್ಗೆ ನೋಡೋಣ. ಆಮೇಲೆ ಪೂರಕ ಸರಕು ಅಂದರೆ ಏನು? ಪೂರಕ ಸರಕು ಅಂದರೆ ಒಟ್ಟಿಗೆ ಯೂಸ್ ನಾವು ಬಳಕೆ ಮಾಡುವಂಥದ್ದು. ಒಟ್ಟಿಗೆ ಅಂದರೆ ಹೇಗೆ? ಉದಾಹರಣೆಗೆ ನಾವು ಏನು ಒಂದು ಪೆನ್ನು ಮತ್ತು ಅದರ ನಿಬ್ ಇರುತ್ತಲ್ಲ, ಸೊ ಅದನ್ನು ನಾವು ಹೇಳ್ಬೋದು ಕಡ್ಡಿ ಮತ್ತು ನಿಬ್ಬು, ಅದು ಕೂಡ ಪೂರಕ ಸರಕು. ಒಂದು ಬಿಟ್ಟು ಮತ್ತೊಂದು ನಾವು ಬಳಕೆ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಒಟ್ಟಾರೆಯಾಗಿ ಬಳಕೆ ಮಾಡಬೇಕಾಗತ್ತೆ. ಇನ್ನು ಕಾರು ಮತ್ತು ಪೆಟ್ರೋಲ್ ಆಗಿರ್ಬೋದು, ಸೊ ಅವು ಕೂಡ ಒಟ್ಟಿಗೆ ನಾವು ಬಳಕೆ ಮಾಡಬೇಕಾಗತ್ತೆ. ಶೂಸು, ಸಾಕ್ಸು, ಸೊ ಇವೆಲ್ಲ ಭಾಳ ಎಕ್ಸಾಂಪಲ್ಸ್ ಬರ್ತವೆ. ಸೊ ಹಾಗಾದರೆ ಇಲ್ಲಿ ಪೂರಕ ಸರಕುಗಳೊಂದಿಗೆ ವಿರುದ್ಧ ಸಂಬಂಧ ಇದೆ ಅಂತ ಹೇಳ್ತೀವಿ ನಾವು. ಅದೇಗೆ? ಎಸ್, ಇಲ್ಲಿ ಒಂದು ಸರಕಿನ ಅಥವಾ ಪೂರಕ ಸರಕು, ಉದಾಹರಣೆಗೆ ಒಂದು ಪೆನ್ನಿನ ನಿಬ್ ಬೆಲೆ ಏನಾದರೂ ಹೆಚ್ಚಾತಂದ್ರೆ ಅವಾಗೇನಾಗತ್ತೆ, ಅದ್ರದ್ದು ಏನು ಕಡ್ಡಿ ಇರುತ್ತಲ್ಲ ಅದ್ರದ್ದು ಬೇಡಿಕೆ ಕಡಿಮೆ ಆಗಿಬಿಡುತ್ತೆ. ಯಾಕೆ ಹೇಳಿ, ನಾವು ನಿಬ್ ಬೆಲೆ ಹೆಚ್ಚು ಇಡೀ ಕಡ್ಡಿಯನ್ನು ತೆಗೆದುಕೊಳ್ಳೋದೇ ಬಿಟ್ಟು ಬಿಡ್ತೀವಿ. ಕ್ಲಿಯರ್ ಇದೆ? ಉದಾಹರಣೆಗೆ ಪೆಟ್ರೋಲ್ ಬೆಲೆ ಭಾಳ ಹೆಚ್ಚಾಯ್ತು ಅಂತಂದರೆ ನಾವು ಕಾರ್ ತೆಗೆದುಕೊಳ್ಳೋದನ್ನ ಕಡಿಮೆ ಮಾಡಿಬಿಡ್ತೀವಿ, ಅಥವಾ ಪೆಟ್ರೋಲ್ ಬೆಲೆ ಕಡಿಮೆ ಆತಂದರೆ ಕಾರನ್ನು ತೆಗೆದುಕೊಳ್ತೀವಿ ಅಂತ ಅರ್ಥ. ಸೊ ಹೀಗೆ ಏನು ಪೂರಕ ಸರಕುಗಳ ನಡುವೆ ಈ ಬೇಡಿಕೆಯ ಒಂದು ಸಂಬಂಧ ಹೇಗಿದೆ ಅಂದರೆ ವಿರುದ್ಧವಾಗಿದೆ ಅಂತ ಹೇಳ್ತೀವಿ. ಸೊ ಇದು ನಿಮಗೆ ಥರ್ಡ್ ಪಾಯಿಂಟಲ್ಲಿ ಕ್ಲಿಯರ್ ಆಗಿದೆ. ಇನ್ನು ಫೋರ್ತ್ ನೋಡಿದರೆ ಅನುಭೋಗಿಯ ಅಭಿರುಚಿ ಅಂತ ನೋಡಿ. ಅಭಿರುಚಿ ಅಂದರೆ ಆತನಿಗೆ ಟೇಸ್ಟ್ ಇರುತ್ತೆ. ಕೆಲವೊಮ್ಮೆ ಏನಾಗುತ್ತೆ ಅಂತಂದ್ರೆ ಕೆಲವೊಮ್ಮೆ ಚಟ ಅಥವಾ ಅದನ್ನು ಹ್ಯಾಬಿಟ್ಸ್ ಅಂತ ಬೆಳ್ಕೊಂಡ್ಬಿಟ್ಟಿರ್ತಾವೆ ಮನುಷ್ಯನಲ್ಲಿ, ಮಾನವನಲ್ಲಿ. ಹಾಗಾಗಿ ಅನುಭೋಗಿ ಏನು ಮಾಡ್ತಾನಂತಂದರೆ ಸರಕಿನ ಬೆಲೆ ಏನೇ ಹೆಚ್ಚಾಗಲಿ ಕಡಿಮೆ ಆಗಲಿ ಮ್ಯಾಟ್ರ್ ಆಗೋದಿಲ್ಲ. ಆತನಿಗೆ ಅಭಿರುಚಿ ಚೆನ್ನಾಗಿದ್ರೆ, ಅದು ನಮಗೆ ಬೇಕಂತ ಅನಿಸಿದರೆ ಆತ ಸ್ವತಃ ಬೇಡಿಕೆಯನ್ನು ಒಡ್ತಾ ಇರ್ತಾನೆ. ಉದಾಹರಣೆಗೆ ಈಗ ನೋಡಿ, ಆಲ್ಕೋಹಾಲ್ ಕುಡಿಯೋರು ಏನು ಆಲ್ಕೋಹಾಲ್ದು ಪ್ರೈಸ್ ಹೆಚ್ಚಾಗಿದೆ ಅಂತ ತಿಳ್ಕೊಂಡು ಅವ್ರ ಬೇಡಿಕೆಯನ್ನು ಕಡಿಮೆ ಮಾಡೋದಿಲ್ಲ. ಸೊ ಅದನ್ನು ಜಾಸ್ತಿ ಕುಡಿತಾನೆ ಇರ್ತಾರೆ. ಸೊ it means ಅಲ್ಲಿ ಒಂದು ನೇರ ಸಂಬಂಧ ಇದೆ ಅಂತಲೇ ಹೇಳ್ತೀವಿ. ಅದನ್ನ ಅಲ್ಲಿ ಮೆನ್ಷನ್ ಮಾಡಿದ್ನಿ ಫೋರ್ತ್ ಪಾಯಿಂಟ್ ಒಳಗೆ, ಬೇಡಿಕೆಯೊಂದಿಗೆ ನೇರ ಸಂಬಂಧ ಇದೆ ಅಂತ ಹೇಳಿ ನಾವು ಅಲ್ಲಿ ಮೆನ್ಷನ್ ಮಾಡಿದ್ವಿ. ಇನ್ನು ಲಾಸ್ಟ್ ಪಾಯಿಂಟ್ ನೋಡಿದಾಗ ಭವಿಷ್ಯದ ಮುಂದಾಲೋಚನೆ ಅಂತ ಬರುತ್ತೆ. ಅಂದ್ರೆ ಈ ಒಬ್ಬ ಅನುಭೋಗಿ ಭವಿಷ್ಯದಲ್ಲಿ ಆ ಸರಕಿನ ಬೆಲೆ ಹೆಚ್ಚಾಗಬಹುದು ಅಂತ ಏನಾದರೂ ವಿಚಾರ ಮಾಡ್ಕೊಂಡ್ರೆ ಅಥವಾ ವಿಚಾರ ಮಾಡಿದರೆ ಅಥವಾ ಮಾರುಕಟ್ಟೆಯಲ್ಲಿ ಏನಾದರೂ ಅಂಥ ಸಿಚುವೇಶನ್ ಇದ್ದರೆ ಆತ ಏನು ಮಾಡ್ತಾನೆ, ಆ ಸರಕನ್ನು ಹೆಚ್ಚಿಗೆ ಕೊಂಡ್ಕೊಳ್ತಾನೆ. ಅವಾಗ ಅದಕ್ಕೆ ಬೇಡಿಕೆ ಏನಾಗುತ್ತೆ, ಹೆಚ್ಚಾಗತ್ತೆ. ಅಂದ್ರೆ ಭವಿಷ್ಯದ ಮುಂದಾಲೋಚನೆ ಹೆಚ್ಚಾದಂತೆ ಸರಕುಗಳಿಗೆ ಬೇಡಿಕೆ ಏನಾಗುತ್ತೆ, ಹೆಚ್ಚಾಗತ್ತೆ. ಅದನ್ನು ನೇರ ಸಂಬಂಧ ಅಂತ ಹೇಳ್ತೀವಿ. ಬೇಡಿಕೆಯೊಂದಿಗೆ ನೇರ ಸಂಬಂಧ ಇದೆ ಅಂತ ಐದನೇ ಪಾಯಿಂಟನ್ನು ಮೆನ್ಷನ್ ಮಾಡಿದ್ದೀನಿ. ಸೊ ಅಲ್ಲಿ ನಿಮಗೆ ಕ್ಲಿಯರ್ ಆಗುತ್ತೆ. ಅಂದರೆ ಕಂಪ್ಲೀಟ್ ಆಗಿ ಈ ಬೇಡಿಕೆಯನ್ನು ನಿರ್ಧರಿಸುವ ಈ ಐದು ಅಂಶಗಳಿಗೆ ಸಂಬಂಧಪಟ್ಟಂತೆ ಕ್ವಶನ್ಸ್ಗಳು ಹೈಲೈಟ್ ಆಗ್ತವೆ. ಕ್ವಶನ್ಸ್ಗಳನ್ನ ಯಾವ ರೀತಿಯಾಗಿ ಕೇಳ್ತಾರೆ ಅಂತ ಹೇಳಿ ಬರಂಗಿಲ್ಲ. ಕ್ವಶನ್ ಹೇಗೆ ಕೇಳಿದ್ರು ಕೂಡ ಅದು ಅರ್ಥ ಮಾಡ್ಕೊಂಡು ನಾವು ಅದಕ್ಕೆ ಆನ್ಸರ್ ಮಾಡಬೇಕಾಗತ್ತೆ ಹೊರತು ಹೀಗೆ ಕೇಳ್ತಾರೆ ಅಂತ ನಾವು ಅಷ್ಟು ಪ್ರೆಡಿಕ್ಟ್ ಮಾಡಲಿಕ್ಕೆ ಕಷ್ಟ. ಮಾಡಬಹುದು, ಆದರೆ ಅಷ್ಟು ಈಸಿಯಾಗಿ ಹೀಗೆ ಅಂತ ಹೇಳಲಿಕ್ಕಾಗೋದು ಕಷ್ಟ. ಅಲ್ಲಿ ಯಾವ ರೀತಿ ಕ್ವಶನ್ ಕೇಳಿರ್ತಾರೆ ಅದೇ ರೀತಿ ನಾವು ಅದನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ಆನ್ಸರ್ ಮಾಡಬೇಕಾಗತ್ತೆ. ಈ ಕಾನ್ಸೆಪ್ಟ್ ಮೇಲೆ ಕ್ವಶನ್ಸ್ಗಳು ಬರುವಂಥ ಚಾನ್ಸಸ್ ಜಾಸ್ತಿ ಇದೆ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಬೇಡಿಕೆಗೆ ಸಂಬಂಧಪಟ್ಟಂಗೆ ಇನ್ನೂ ಬೇಡಿಕೆ ಕಾನ್ಸೆಪ್ಟ್ ಪೂರ್ತಿ ಮುಗಿಯೋವರೆಗೂ ಕೂಡ ಇದನ್ನೇ ಕಾನ್ಸೆಪ್ಟನ್ನು ಕಂಟಿನ್ಯೂ ಮಾಡಿ ಮುಗಿಸೋಣ. ಸೊ ಇದಾದಮೇಲೆ ಮತ್ತೆ ನೆಕ್ಸ್ಟ್ ಯಾವುದು ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಇದೆ ಅದನ್ನು ನೆಕ್ಸ್ಟು ಕಂಟಿನ್ಯೂ ಮಾಡೋಣ. ಓಕೆ, ಅಲ್ಲಿವರೆಗೆ ಎಲ್ಲರೂ ಕೂಡ ಓದ್ತಾ ಇರಿ.